ಹಲೋ ರವಿ, ಹಲೋ ರವಿ,
ಅಲ್ಲ, ಏನು 4-5 ದಿನದಿಂದ ಪತ್ತೆನೇ ಇರಲಿಲ್ಲ, ಎಲ್ಲ ಹೋಗಿದೆ?
ತಕ್ಷಣ ಊರು ಹೊರಟು ಬಾ ಅಂತ ನಮ್ಮ ಮಾವನವ್ರು ಫೋನ್ ಮಾಡಿದ್ರು ಕಣ, ಅದಕ್ಕೆ ಹೋಗಿದ್ದೆ.
ಅಂತ ಅರ್ಜೆಂಟ್ ಏನಾಯ್ತು, ಯಾಕೋ ಬರಲಿದ್ರು?
ರವಿ, ನಮ್ಮ ಮಾವ ಒಂದ್ ಹೆಣ್ಣನ್ನು ತೋರಿಸಿ ನೀನ್ ಮದುವೆ ಆಗು ಅಂತ ಹೇಳಿದ್ರು ಕಣ. ಆದ್ರೆ ನಾನ್ ಮನ್ಸಿಲ್ಲದ ಹುಡುಗಿನ ಮದುವೆಯಾಗಿ ಜೀವನ ಪೂರ್ತಿ ನರಕಯಾತನೆ ಅನ್ಭೋಗಿಸ್ಲಾ?
ಮನ್ಸಿಲ್ದಾಳೆ ಅಂದ್ರೆ ಅವಳೇನು ಕುಂಟಿನೋ ಕುರುಪಿನೋ ಕುರುಡಿಯೋ?
ಛೇ ಛೇ, ಕುಂಟಿನೂ ಅಲ್ಲ ಕುರುಡಿನೂ ಅಲ್ಲ, ತುಂಬಾ ಸುಂದರವಾಗಿದ್ದಾಳೆ ಕಣ.
ಸುಂದರವಾಗಿದ್ದಾಳೆ ಅಂದಮೇಲೆ ಮದುವೆ ಮಾಡ್ಕೋಬೋದಲ್ಲ? ಅಥವಾ ನಿನ್ ಮನ್ಸಲ್ಲಿ ಬೇರೆ ಯಾರಾದ್ರೂ?
ರವಿ, ನಿನ್ ಮಾತು ನಿಜ ಕಣ. ನಾನೊಂದು ಹುಡುಗಿನ ಮನ್ಸಾರ ಪ್ರೀತಿಸ್ತಾ ಇದ್ದೀನಿ. ಅವಳೇ ನನ್ನ ಜೀವನ ಸಂಗಾತಿ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಅವಳು ಮದುವೆ ಆಗಕ್ಕೆ ರೆಡಿಯಾಗಿದ್ದಾಳೇನೋ?
ರವಿ, ಅವಳು ನಂಬಿದಿಲ್ಲೇ ಇದ್ದಾಳೆ, ಸದಾ ನನ್ನೊಂದಿಗೆ ಸ್ನೇಹ ವಿಶ್ವಾಸದಿಂದ ಇದ್ದಾಳೆ. ನನ್ನನ್ನು ಮದುವೆ ಆಗಕ್ಕೆ ಖಂಡಿತ ಒಪ್ಕೋತಾಳೆ.
ಚಂದು, ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೋಬಾರ್ದು. ಒಂದು ಹೆಣ್ಣು ಸ್ನೇಹದಿಂದ ಇದ್ದ ಮಾತ್ರಕ್ಕೆ ಅವಳು ಪ್ರೀತಿಸ್ತಾಳೆ ಅಂತ ತಿಳ್ಕೊಳ್ಳೋದು ಮೂರ್ಖತನ. ಹೆಣ್ಣಿನ ಅಂತರಂಗದಲ್ಲಿ ನೂರಾರು ಆಸೆ ಭಾವನೆಗಳಿರ್ತವೆ. ಮೊದಲು ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊ.
ಆಗ್ಲಿ ರವಿ, ನಾಳೆ ನನ್ನ ಮನಸ್ಸಲ್ಲಿರೋ ವಿಷಯನ ಅವಳಿಗೆ ತಿಳಿಸಿ ಅವಳನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ.
ಆಗ್ಲಿ ಕಣೋ, ನೀ ಪ್ರೀತಿಸಿದ ಪ್ರೇಯಸಿ ನಿನ್ ಕೈ ಹಿಡೀಲಿ ಅಂತ ತುಂಬು ಹೃದಯದಿಂದ ದೇವರಲ್ಲಿ ಬೇಡ್ಕೊಳ್ತೀನಿ.
Oh, thank you Ravi, thank you so much.
Thank you ಕಣೋ. ನಿನ್ನ ಪ್ರೇಮಕ್ಕೆ ಜಯ ಸಿಗ್ಲಿ, ಬಾರೋ ಹೋಗೋಣ.
Oh, thank you Ravi, thank you so much.
ಅಯ್ಯೋ ಅಯ್ಯೋ ಮುಂಡೇದೆ, ಯಾರೋ ನೀನು?
ಅಯ್ಯಪ್ಪ, ಏನಪ್ಪ
ಒಳ್ಳೆ ಗುರುನಲ್ಲಿ ಗೂಳಿ ನುಗ್ಗ ನುಗ್ಗಿ ಎಮ್ಮೆ ಬಿದ್ದಂಗ್ ಬಿದ್ದಲ್ಲ ಮುಂಡೆದೆ. ಏನಾಗಿದೆಯಾ ನಿನ್ಗೆ? ಇದು ಹಾಸ್ಪಿಟ್ಲು ಅಂತ ಗೊತ್ತಿಲ್ವೇನಾ?
ರೀ ಡಾಕ್ಟ್ರ, ಆಸ್ಪತ್ರೆ ಅಂತಾನೇ ಬಂದೆ. ನಮ್ಮೂರ್ ಹೊಸ್ತಾ ಬಂದಿದ್ದೀರಲ್ಲ, ನಿಮ್ ಕೈಗುಣ ಹೇಗೆ ಅಂತ ಬಂದೆ. ನಿನ್ನೆಯಿಂದ ಒಂದೇ ಸಮನೆ ಬೇದಿ ನಿಲ್ತಾನೇ ಇಲ್ಲ.
ಅಯ್ಯೋ ಮುಂಡೇದೆ, ಅಯ್ಯೋ ಮುಂಡೇದೆ, ನಿನ್ಗ ಬೇದೆ?
ಡಾಕ್ಟ್ರೆ ನೋಡಿದ್ರೆ ಗೊತ್ತಾಗಲ್ವೇ, ಬರುವಾಗಲೇ ಬಾಗ್ಲಲ್ಲಿ ಮುಗ್ರಿಸ್ ಬಿದ್ದೆ.
ಅಯ್ಯೋ ದೊಡ್ಡ ಮುಂಡೇದೆ,
ಹೊಟ್ಟೆಲಿ ರೈಲು ಓಡ್ದಂಗೆ ಗುಡು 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 ಅಂತ ಶಬ್ದ.
ನಿನ್ ಬಾಯಿಗೆ ಸಣ್ಣ ಇಕ್ಳು ಕಕ್ಕಾಕ. ಇದು ವೆಟನರಿ ಹಾಸ್ಪಿಟ್ಲು ಅಂತ ಗೊತ್ತಿಲ್ವೇನೋ ಮುಂಡೇದೆ? ಮುಂದ್ಗಡೆ ವೆಟನರಿ ಹಾಸ್ಪಿಟ್ಲು ಅಂತ ಬರ್ದಿರ್ದಿಲ್ವೇನೋ ಕೋತಿ ಮುಂಡೇದೆ? ನೋಡು, ಬರುದು ಹೆಂಗೂ ಬಂದ್ಬಿಟ್ಟಿದೀಯ. ಡೋಸೇಜು ಕಮ್ಮಿನೇ, ಎಮ್ಮೆ ಕರು ಕೊಡು ಬೇದಿ ಮಾತ್ರ ಇದೆ, ಕೊಡ್ತೀನಿ ನುಂಗ್ಬಿಡು. ಜೂಮಾಂದಲ್ಲಿ ನೀನ ಟಾಯ್ಲೆಟ್ ಹೋಗಂಗೇ ಇಲ್ಲ.
ಅಯ್ಯೋ ಅಯ್ಯೋ ಡಾಕ್ಟ್ರೇ ಡಾಕ್ಟ್ರೇ, ನಿಮ್ ಕಣ್ಣಿಗೆ ನಾನು ಎಮ್ಮೆ ಕರು ಕಾಣ್ತೀನಿ ಅಂದ್ರೆ ಅಯ್ಯಯ್ಯೋ, ಇದು ಬಂದು ಕೆಟ್ಟಲ್ಲಪ್ಪೋ ಕೆಟ್ಟೆ. ಅಯ್ಯಯ್ಯೋ,
ಯಾಕೋ ಮಲ್ಲ ಕಿರ್ಚ್ಕೋತಾ ಇದ್ಯಾ? ಡಾಕ್ಟ್ರು ಏನಾದ್ರೂ ಬಗ್ಗಿಸ್ಕೊಂಡು ಹಾಕ್ಬಿಟ್ರಾ?
ಹಾಕ್ಲಿಲ್ಲ ಕಣ.
ಮತ್ತೆ ಯಾಕಂಗ್ ಕಿರ್ಚ್ಕೊಂಡೆ?
ಎಮ್ಮೆ ಕರು ಕೊಡೋ ಮಾತ್ರೇನ ಕೊಡ್ತೀನಿ ಅಂದ್ರು.
ಆ
ಅದಿರ್ಲಿ ಚಿನ್ನ, ನೀ ಏನ್ ಬಂದದ್ದು?
ಅದಾ,
ಡಾಕ್ಟರ್ ಹತ್ರ ನಿಂಗೇನ್ ಕೆಲ್ಸ?
ನಮ್ಮೂರಿಗೆ ಹೊಸದಾಗಿ ಬಂದಿದ್ದಾರೆ ಅಲ್ವಾ ದನಿನ್ ಡಾಕ್ಟ್ರು, ಪಾಪ ಅವ್ರಿಗೆ ತರಕಾರಿ ಏನಾದ್ರು ಬೇಕೇನೋ ಅಂತ ಕೇಳ್ಕೊಂಡ್ ಎತ್ತಗೋದು ಡಾಕ್ಟ್ರು. ಡಾಕ್ಟ್ರೇ, ಮತ್ತೆ ಮಲ್ಲ ಯಾಕ ಕಿರ್ಚ್ಕೋತಾ ಇದ್ದ ಅಂತ ದೆವ್ವ ಹಿಡ್ಕೊಂಡವ್ರಂಗ ಆಡ್ತಾ ಇದ್ದ.
ರಾಣಿ ರಾಣಿ, ಈ ಪೆಕ್ರು ಮುಂಡೇದು ಬೇದಿ ಅಂತ ಬೇದಿ ಮಾತ್ರೆ ಕೊಡುವನ್ನ ನಾನು ಎಮ್ಮೆ ಕರು ಕೊಡುದು ಬೇದಿ ಮಾತ್ರೆ ಐತೆ ನುಂಗು, ಡೋಸೇಜು ಕಮ್ಮಿ ಅಂದೆ. ಅದಕ್ಕೆ ಮುಂಡೆದು ಬಾಯಿ ಬಡ್ಕತಾರೆ ದಡ್ಡ ಮುಂಡೆದು.
ಡಾಕ್ಟ್ರೇ, ಮಲ್ಲ ಯಾವಾಗ್ಲೂ ಹಿಂಗೇನೆ, ಇವ್ರವ್ವ 7 ತಿಂಗಳಿಗೆ ಉದುರಿಸಿರೋರು ಆಡ್ದಂಗ ಆಡ್ತಾನೆ ಇರ್ತಾನೆ.
ಬೇಡ ಕಣೆ, ಇಲ್ಲಿ ಅವಳ
ಡಾಕ್ಟ್ರೇ, ಮೊನ್ನೆ ನಾವು ಸಂತೆಗೆ ಹೋಗಿದ್ದಾಗ ಎಂತ ಕೆಲ್ಸ ಆಯ್ತು ಗೊತ್ತಾ?
ಹಾ, ಏನಾಯ್ತು?
ಬೇಡ ಕಣೆ, ಬೇಡ ಕಣೆ,
ಏ ಇರ್ಲಿರ, ಅವ್ರಿಗೂ ಗೊತ್ತಾಗ್ಲಿ, ಇರ್ಲಿರ.
ಹೇಳು ರಾಣಿ ನೀನು.
ಡಾಕ್ಟ್ರೇ, ನಾನು ಮಲ್ಲ ಸಂತೆಗೆ ಹೋಗಿದ್ವಾ, ಇವನಿಗೆ ಇದಕ್ ಅರ್ಜೆಂಟ್ ಆಗ್ಬಿಟ್ಟದೆ.
ಹಾ
ಎಲ್ಲೋಗಿ ಚಡ್ಡಿ ಬಿಚ್ಚಕ್ ಹೋಯ್ತಾನೆ ಅಲ್ಲೆಲ್ಲ ಹೆಂಗಸ್ರವ್ರೆ, ಎಲ್ಲೋಯ್ತಾನೆ ಅಲ್ಲೆಲ್ಲ ಹೆಂಗಸ್ರವ್ರೆ. ಕೊನೆಗೆ ಆ ಕಡೆ ಈ ಕಡೆ ನೋಡ್ಬಿಟ್ಟು ಯಾವ್ದೋ ಒಂದ್ ಬಾತ್ರೂಮ್ ಸಿಕ್ತು ಅಂತ ಧಡಾರ್ ಅಂತ ನುಗ್ಬಿಟ್ನಾ.
ನುಗ್ಗಿದ್ ಹೆಂಗ್ ನುಗ್ಗುದ್ನ ಹಂಗೆ ವಾಪಸ್ ಓಡ್ ಬಂದ. ಇದ್ಯಾಕೆ ಇವ್ನ್ ಕೆಲ್ಸ ಮುಗಿಸ್ದೆ ಹಿಂಗ್ ಓಡ್ ಬರ್ತಾವನಲ್ಲ ಅಂತ ನೋಡಿದ್ರೆ ಇವ್ನ ಹಿಂದೆ 5 ಜನ ಹೆಂಗಸ್ರು ಓಡ್ ಬರ್ತಾವ್ರೆ. ಇವನು ನುಗ್ಗಿರೋದು ಹೆಂಗಸ್ರು ಬಾತ್ರೂಮಿಗೆ ನುಗ್ಬಿಟ್ಟವನೆ.
ಆತ ಇವಳು ಒಬ್ಳು.
ಅವತ್ತೇನೋ ನಾನು ಅಲ್ಲಿ ಇದ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಇವನ್ ಸಾಮಾನ ಕಳೆದು ಕೈ ಕೊಟ್ಬಿಟ್ಟಿರೋನು.
ಮುಂಡೇದೆ ಬಾತ್ರೂಮ್ ಗೋಡೆ ಮೇಲೆ ಲೇಡೀಸ್ ಚಿತ್ರ, ಜೆಂಟ್ಸ್ ಚಿತ್ರ ಬುಟ್ಟಿರ್ ನೋಡ್ಲಿಲ್ವೇನೋ? ಅತ್ತೆ ಮನ್ಗೆ ಅಳಿಯ ನುಗ್ದಂಗ್ ನುಗ್ಬಿಟ್ಟೇನೋ?
ಆ ಟೈಮುನ್ ಕಷ್ಟ ನಿಮ್ಗೆ ಹೆಂಗ ಅರ್ಥ ಆಗ್ಬೇಕು ರಾಣಿ? ಅದಿರ್ಲಿ, ತರಕಾರಿ ಕೊಡಕ್ ಬಂದಿ ಅಂದಲ್ಲ, ತರಕಾರಿ ಯಾಕೆ? ರುಚಿ ರುಚಿಯಾಗಿ ಅಡ್ಗೆ ಮಾಡ್ಕೊ ಬಂದೆ ತಂದ್ ಕೊಡ್ಬೋದಲ್ಲ.
ಅದನ್ನ ನೀನೇನ್ ಹೇಳ್ಬೇಕಾಗಿಲ್ಲ.
ನೀ ಹೊಟ್ಟೆ ಮಾಡಕ್ ನಿಂತಿದ್ದೀಯ ಅನ್ನು.
ಇಲ್ವಾ ಮತ್ತೆ? ಲೇ ಮಲ್ಲ, ಡಾಕ್ಟ್ರು ಹೂ ಅನ್ಲಿ, ನಾನೇ ನನ್ ಕೈಯಾರ ಅಡಿಗೆ ಮಾಡಿ ನಾನೇ
ಏ ರಾಣಿ, ಮುಂದಿನ ಲಗ್ನದಲ್ಲಿ ನಾನ್ ನಿನ್ ಮದ್ವೆ ಆಗೋನು.
ನೀ ಮಕ ಕೊಟ್ಟೆ ಮಕ ನೋಡ ಮಾಡ್ತಾರಲ್ಲ ನಿನ್ ಲಗ್ನ.
ಏ ನೋಡ, ಊರ್ನವ್ರ ಬಟ್ಟೆನೆಲ್ಲ ಒಗೆದು ಹಣ ಸಂಪಾದಿಸ್ತಾ ಇದ್ದೀನಿ. ನಿನ್ಗೆ ಮಾಂಗಲ್ಯ ಚೈನು, ಚಿನ್ನದ ಬಳೆ, ತಾಲಿ ಎಲ್ಲನೂ ಮಾಡ್ಸೋಕೆ. ಅಂತದ್ರಲ್ಲಿ ನೀನು ಅವ್ರಿವ್ರ ಹತ್ರ ಎಲ್ಲ ಕಿರ್ಕೊಂಡು ಅವ್ರಿವ್ರ ಜೊತೆ ಒಡ್ಡಾಡ್ತಾ ಇದ್ರೆ ನನಗೆ ದುಃಖ ಆಯ್ತದೆ ಕಣೆ. ಏನ್ ಮಾಡ್ಲಿ
ದುಃಖ ಆಯ್ತಾಯ್ತಮ್ಮಲ್ಲ.
ಇನ್ನೇನ?
ನಿನ್ ಹೆಂಡತಿ ಯಾರನ್ನಾದ್ರೂ ಕರ್ಕೊಂಡು ಓಡೋದ್ಲಾ ಇಲ್ಲ ಬಾವಿ ಬಿದ್ಸತ್ಲಾ?
ಥೋ ನೀನ್ ಬಾಯಿ ಬಿಸಿ ಬೋಂಡ ಹಾಕ. ನಂಗಿನ್ನು ಮದ್ವೆನೇ ಆಗಿಲ್ಲ ಕಣೆ. ನಿನ್ನ ಆಗ್ಬೇಕು ಅನ್ಕೊಂಡು ಎಲ್ಲ ಕಿರ್ಕೊಂಡು ಜೊಲ್ಲ ಸುರ್ಸ್ಕೊಂಡ್ ಕಾಯ್ತಾ ನಿಂತೀನಿ. ಅಂತದ್ರಲ್ಲಿ ಹಿಂಗ ಹೇಳೋದು.
ಲೇ ಮಲ್ಲ, ಸುರುಸ್ಬೇಡ ಜೊಲ್ಲ. ನೀನ್ ಹಿಂಗೆ ಮಗನೇ ಹೊಟ್ಟೆ ಹುಟ್ಟು ಕಪ್ಪೆ ಹೊಟ್ಟೆ ಕುಡ್ತಂಗ್ ಉಡ್ತಾ ಇದ್ರೆ ಕೊಡ್ಲ ಈಟು ಬರೀ ಇಂಜೆಕ್ಷನ್.
ಇವನು ಒಬ್ಬ ತಗದ. ಅಯ್ಯಯ್ಯಪ್ಪೋ, ಈ ನನ್ನ ಮಗ ತುಂಬಾ ಡೇಂಜರ್ ಅಪ್ಪೋ. ನಿನ್ನೆ ಮೊನ್ನೆ ನಮ್ಮ ಊರಿಗೆ ಬಂದವನೆ, ಆಲೆ ನನ್ ರಾಣಿಗ್ ಲೈನ್ ಹೊಡಿತಾವನಲ್ಲಪ್ಪ.
ಹೇಳ ಹೇಳ ಮಗನೇ, ಅದು ಕಪ್ಪೆ ಹೊಟ್ಟೆ ಕುಡ್ತಂಗ್ ಕುಡ್ತಾ ಇರೋದು ಪೆಟ್ ಬೇಕ ಈಟು ಬರೀ ಇಂಜೆಕ್ಷನ್.
ಇಲ್ಲ ಇಲ್ಲ
ಇನ್ನು ಆಕೆ ಇಲ್ಲ, ಆಗ್ಲೇ ಉಚ್ಕತಾವನವನು. ಡಾಕ್ಟ್ರೆ ಅದೆಲ್ಲ ಇರ್ಲಿ, ಮತ್ತೆ ನೀವು ಮೊನ್ನೆ ನಮ್ಮೂರಿಗೆ ಬಂದಾಗ ನೀವು ದನಿನ್ ಡಾಕ್ಟ್ರು ಅಂತ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ ಡಾಕ್ಟ್ರೆ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ಡಾಕ್ಟ್ರೆ.
ಹೌದು ರಾಣೆ, ಬೇಜಾರ್ ಮಾಡ್ಕಲ್ಲ ಬಿಡೆ. ಯಾಕೆಂದ್ರೆ ನಿಂದೆಲ್ಲ ನಂದು, ನಂದೆಲ್ಲ ನಿಂದು. ನೀನೊಂಥರ ಬೋದ್ರು ಒಂಥರ ಮಜಾ ಐತೆ. ಕ್ಯಾಕ್ ಒಂಥರ ಮಜಾ ಐತೆ.
ರೀ ಡಾಕ್ಟ್ರೆ, ನನ್ಗೆ ಯಾಕ್ರಿ ಉಗುದ್ರಿ?
ನನ್ನ ರಾಣಿ ಮೇಲೆ ಲವ್ ಜಾಸ್ತಿ ಆದಾಗ ಥು ಅಂತ ಉಗುವಂಗಾಯ್ತದ.
ಥೂ, ಮುಂಡ ಮಗನೇ ಹೋಗತ್ತಾಗೆ.
ಡಾಕ್ಟ್ರೆ, ಬಂದಿದ್ ವಿಷಯನೇ ಮರ್ತ್ಬಿಟ್ಟೆ. ನಿಮಗೆ ಏನ್ ತರಕಾರಿ ಕೊಡ್ಲಿ ಡಾಕ್ಟ್ರೆ?
ರಾಣಿ ರಾಣಿ, ಏನೇನ್ ತಂದಿದ್ಯಾ ಎಲ್ಲಾರು ಕೊಟ್ಬಿಡೆ. ನೀ ಏನೇ ಕೊಟ್ರು ನಾ ಬ್ಯಾಡ ಅನ್ನಲ್ಲ ಕಣೆ.
ಡಾಕ್ಟ್ರೆ, ರಾಣಿ ಏನ್ ಕೊಟ್ರು ಬೇಡ ಅನ್ನಲ್ವಾ?
ಅವಳೇನ್ ಕೊಟ್ರು ಬೇಡ ಅನ್ನಲ್ಲ. ಯಾಕೆ ಅಂದ್ರೆ ಇವಳ್ದೆಲ್ಲ ನಂದು, ನಂದೆಲ್ಲ ಇವಳ್ದು.
ಇವಂದೆಲ್ಲ ನಿಂದೆ ಕಣ್ ಮಾಡು.
ಕೊಡೆ ರಾಣಿ.
ತಗೊಳ್ಳಿ ಡಾಕ್ಟ್ರೆ.
ರಾಣಿ, ಏನೇ ನಿನ್ನ ಇಷ್ಟೊಂದು ತೂಕ ಆಗವೆ? ತರಕಾರಿ ಎಂದೆ ರಾಣಿ.
ಕೋಸು ತೂಕ ಇರ್ದೆ ಇನ್ನೇನಿರುತ್ತೆ?
ರಾಣಿ
ಆ
ರಾಣಿ,
ಆ ಡಾಕ್ಟ್ರೆ, ತರಕಾರಿ ಕೊಟ್ಟಾಯ್ತಲ್ಲ, ನಾನಿನ್ ಬರ್ಲಾ?
ಹೋಗ್ತೀಯ ರಾಣಿ? ಸ್ವಲ್ಪ ಹೊತ್ತಿದ್ರೆ ಮೂಡ್ ಬರ್ತಾ ಇತ್ತು, ಲವ್ ಇಂಜೆಕ್ಷನ್ ಕೊಡ್ತಿದ್ದೆ.
ಆ ಲವ್ವಿಂಗ್ ಲೆಸನ್ ಡಾಕ್ಟ್ರೇ, ಅದು ಯಾವ ಕಂಪ್ನಿದು?
ಅದು ನಮ್ಮದೇ ಕಂಪ್ನಿ ಕಲ. ನಾನು ನನ್ನ ಸ್ನೇಹಿತ ಕೆಂಚ ಒಂದ್ ಕ್ವಾರ್ಟರ್ ಹಾಕೊಂಡು ತಯಾರು ಮಾಡಿರೋದಕ್ಕಲ್ಲ ಅದು.
ಡಾಕ್ಟ್ರೇ, ನಂಗೊಂದ್ ಲವ್ವಿಂಗ್ ಲೆಸನ್ ಕೊಡ್ತೀರಾ?
ಮುಂಡೆದೆ ನಿಮ್ಮಂತ ಕಮಂಗೆಲ್ಲ ಕೊಡುದು ಕಲ, ಇಂಥ ಹುಡುಗರಿಗೆ ಮಾತ್ರ ಕೊಡುದು ಕಲ.
ಡಾಕ್ಟ್ರೆ, ಲವ್ ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನ ಈಗ ಕೊಡ್ತೀರಾ ಇಲ್ಲ ಆಮೇಲೆ ಕೊಡ್ತೀರಾ?
ರಾಣಿ, ನಮ್ಮೂರ್ ಜನಗಳೆಲ್ಲ ನೋಡ್ತಾ ಇದಾರೆ. ನಾಳೆ ಸಾಯಂಕಾಲ ಬಂದು ಮನೆಗೆ ಸಾಕು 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 ಅನ್ಗಂಟ್ಲು ಕೊಡ್ತೀನಿ.
ಹೌದಾ?
ಹ.
ಹಾಗಾದ್ರೆ ನಾಳೆ ಸಂಜೆನೆ ಬರ್ತೀನಿ. ಲೋ ಮಲ್ಲ, ನೋಡು, ಲಂಗ ಬ್ಲೌಸು ಸ್ಯಾರಿ ಎಲ್ಲಾನು ತಂದ್ಕೊಡ್ತೀನಿ. ಎಲ್ಲಾನು ಚೆನ್ನಾಗಿ ಒಗ್ದು ಇಸ್ತ್ರಿ ಮಾಡಿ ತಂದ್ಕೊಟ್ಬಿಡು. ನಾನು ಜಾತ್ರೆಗೆ ಹೋಗ್ಬೇಕು ಕಣೋ.
ಚಿಂತೆ ಮಾಡ್ಬೇಡ ಚಿನ್ನ, ಈಗ್ಲೇ ನಿಮ್ ಮನೆಗೆ ಹೋಗಿ ರಿನ್ ಸೋಪ್ ಆಗಿ ಚೆನ್ನಾಗಿ ಒಗೆದು ಒಣಗಿಸಿ ಐರನ್ ಮಾಡಿ ತಂದು ಕೊಟ್ಬಿಡ್ತೀನಿ ಚಿನ್ನ.
ಏ ಮಲ್ಲ, ನನ್ನವು ನಾಲ್ಕು ಪ್ಯಾಂಟು ಶರ್ಟ್ ಅವೆ, ಒಗದು ಐರನ್ ಮಾಡ್ಕ ತಕೊಬಂದ್ ಕೊಡ್ಲಾ?
ರೀ ಡಾಕ್ಟ್ರೆ, ನಾನು ಹುಡ್ಗಿರೋ ಮಾತ್ರ ಒಗೆಯೋದು, ನಿನ್ನಂತ ಕಮಂಗಿಗಳು ಬಟ್ಟೆನಲ್ಲ ಡಾಕ್ಟ್ರೆ.
ನನಗ್ ಗೊತ್ತು ಕಲ, ನಮ್ಮಂತವ್ರ ಒಗಿದಿಲ್ಲ ಅಂತ. ಮುಂಡೆದೆ ಹೋಗು.
ಡಾಕ್ಟ್ರೆ, ನಾನಿನ್ ಬರ್ಲಾ? ಬಂದು ಬಹಳ ಹೊತ್ತಾಯ್ತು.
ರಾಣಿ, ನಿನ್ನ ನೋಡ್ತಾ ಇದ್ರೆ ನಂಗ್ ಕಳ್ಸೋಕ್ ಮನ್ಸೇ ಬರಲ್ಲ ರಾಣಿ.
ಎಲ್ಲಿ ಡಾಕ್ಟ್ರೆ?
ಇನ್ನೊಂದ್ಸತಿಗೆ ಯಾವಾಗ್ಲಾದ್ರೂ ಬರ್ತೀನಿ. ಬರ್ಲಾ?
ಬಾಯ್ ರಾಣಿ, ಬಾಯ್ ಬಾಯ್ ರಾಣಿ.
ರೀ ಡಾಕ್ಟ್ರೇ, ನಿಮ್ ಮನಾಳಾಗ ಟಾಟು ಆಮೇಲೆ ಮಾಡುವೆ. ನಮ್ಮೂರ್ ಜನ ಎಮ್ಮೆ ದನನ ಇಟ್ಕೊಂಡು ಕ್ಯೂ ನಿಂತವ್ರ, ಫಸ್ಟ್ ಹೋಗ್ ಮಾಡೋಗ್ರಿ.
ಹೋಗಲು ನನ್ನ ಮಗನ, ನಿನ್ ಕೇಳಿ ನಾನು ಹೇಳ್ಸ್ಕೋದು ಮಾಡ್ತೀನಿ, ಹೋಗಲು. ಹಾಕ್ಬೇಕೆಲ್ಲ ನಾನು ಇರೋದು. ಹೋಗೋ ಹೋಗೋ ಮುಂಡೆದೆ ಹೋಗೋ. ಹಿಂದೆ ಮುಂದೆ ಮುಚ್ಕೊಂಡು ಹೋಗಲು.
ಡಾಕ್ಟ್ರೆ, ನಾನು ಹಿಂದೆ ಮುಂದೆ ಅದುಬ್ಕೊಂಡ್ ನಾ ಹೋಗುದ ಕಂಡಿವನೆ. ಆದ್ರೆ ನನ್ ರಾಣಿ ಹತ್ರ, ನನ್ ರಾಣಿ ಹತ್ರ, ನನ್ ರಾಣಿ ಏನಾರ ನಿನ್ ಬುಟ್ಟಿಗೆ ಹಾಕೋಕೆ ಏನಾರ ಪ್ರಯತ್ನ ಪಟ್ರೆ ಬುಂಡು ಬಿಸಿನೀರು ಊದು, ತಲೆ ಬೋಳ್ಸಿ, ಕೈಗೆ ಚೊಂಬ ಚೊಂಬ ಕೊಟ್ಬಿಟ್ಟು ಊರ್ ತುಂಬಾ ಮೆರವಣಿಗೆ ಮಾಡ್ಬಿಡ್ತೀನಿ, ಹುಷಾರು. ಅಯ್ಯಯ್ಯಪ್ಪ, ಮೊದ್ಲೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ದೊಡ್ಡಿಗೆ ಹೋಗಿ ತೋರ್ಕ ಬರ್ತೀನಿ. ಯಾವನೋ ಡಾಕ್ಟರ್ ಡಬ್ಬ ಡಾಕ್ಟರ್ ತಗ ಬಂದ್ಬಿಟ್ಟಿ ಕಣಪ್ಪ.
ಹೋಗ ಮುಂಡದೆ, ಹೋಗು ಸೂರ್ಗಿರ್ಕನಲ್ಲ. ರಾಣಿ ನನ್ನವಳಾಗಿ ಪಾರ್ಕಲ್ಲಿ ಆಡ್ತಾ ಕುಣಿತಾ ಇದ್ರೆ ಆಹಾಹಾ ಆಹಾಹಾ ಆಹಾಹಾ.